ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಕುಲ ಕುಲವೆಂದು ಹೊಡೆದಾಡದಿರಿ ಎಂಬ ಕೀರ್ತನೆ ಮೂಲಕ ಪ್ರಸಿದ್ಧರಾದವರು ಕನಕದಾಸರು. ಇವರು ಇವರು ಹದಿನೈದುನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯಲ್ಲಿರುವ ಬಡ ಗ್ರಾಮದಲ್ಲಿ ಬಾಡ ಬಾಡ ಗ್ರಾಮದಲ್ಲಿ ಕುರುಬ ಜನಾಂಗದಲ್ಲಿ ಜನಿಸಿದರು.
ಬಾಡ ಬಾಡ
ಇವರ ಮೊದಲನೇ ಹೆಸರು ತಿಮ್ಮ ತಿಮ್ಮಣ್ಣ ನಾಯಕ. ಇವರ ತಂದೆ ಬೀರಪ್ಪ, ಇವರ ತಾಯಿ ಬಚ್ಚಮ್ಮ. ಇವರು ಆರ್ಯ ಆರಾಧ್ಯ ದೈವ ಕಾಗಿನೆಲೆ ಆದಿಕೇಶವ ಬ ಬೈ ಆದಿಕೇಶ ಇವರ ಅದರಿಂದ ಇವರ ಕೀರ್ತನೆಗಳ ಅಂಕಿತ ಇದಾಗಿದೆ. ಇವರು ನಾಡಿನಾದ್ಯಂತ ಸರಿಂಸಹ ಕೀರ್ತನೆ ಮೂಲಕ ಜನರಲ್ಲಿರುವ ಜನರಲ್ಲಿರುವ
ಮೂಢನಂಬಿಕೆ
ಜನರಲ್ಲಿರುವ ಮೂಢನಂಬಿಕೆ ಶ್ರಮಿಸಿದರು.
ಮೂಢನಂಬಿಕೆ ಹೋಗಲಾಡಿಸಲು.
ಕನಕದಾಸರು ಕನಕದಾಸರು ಹಸ್ತ್ರ ಹಸ್ತ್ರಬಕರ ನಾಳೆ ಬ ನಾಳೆ ಬೆಳಿಗ್ಗೆ ರಾಮದಾನ ರಾಮದಾನ ಚರಿತೆ, ಮೋಹನ್ ತರಂಗಿಣಿ ಇತ್ಯಾದಿ ಕೀರ್ತನೆಗಳ ರಚಿಸಿದ್ದಾರೆ.
ಚರಿತೆ.
ಇವರು ಹದಿನಾರು ನೂರ ಒಂಬತ್ತರಲ್ಲಿ ಬಾಡ ಗ್ರಾಮದಲ್ಲಿ ಐಕ್ಯವಾದರು.